ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಮೆಂತೆ ಚಪಾತಿ ಕ್ಯಾಪ್ಸಿಕಂ ಗ್ರೇವಿ ಮಾಡೇನಿ. ಒಳ್ಳೆ ಕಾಂಬಿನೇಷನ್ ಸೂಪರ್ ಆದಂಥದ್ದು ನೋಡಿರಿ. ಹೆಂಗೆ ಮಾಡೋದು ಅಂತ ನೋಡೋಣ. ಈಗ ಮೆಂತ್ಯ ಸೊಪ್ಪು ನೋಡಿರಿ ಫ್ರೈ ಮಾಡ್ಕೊಳತ್ತಾನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು. ಇದನ್ನು ಕಟ್ ಮಾಡಬಾರ್ದು, ಕಡ್ಡಿ ಎಲ್ಲ ತೆಗೆದು ಬರೀ ಎಲೆ ತೊಗೋಬೇಕು, ಲಟ್ಸಕ್ಕೆ ಸರಿಯಾಗಲ್ಲ ಅದಕ್ಕೆ. ಆಮೇಲೆ ಎಲೆಗಳು ಹೆಂಗೆ ಇಡೀ ಬರ್ತಾವೆ ಹಾಗೆ ಇರ್ಬೇಕು, ಕಟ್ ಮಾಡಬಾರ್ದು. ಕಟ್ ಮಾಡಿದ್ವಿ ಮೆಂತ್ಯ ಸೊಪ್ಪು ಅಂದ್ರೆ ಕಹಿ ಬರ್ತತಿ. ಈಗ ಗೋಧಿ ಹಿಟ್ಟು ಹಾಕೊಳತಾನ ಒಂದು ಬೌಲ್ಗೆ. ನೋಡಿರಿ, ನಮಗೆ ಎಷ್ಟು ಬೇಕು ಅಷ್ಟು ಗೋಧಿ ಹಿಟ್ಟು ಹಾಕೋಬೇಕು. ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡೇನಿ, ಬರೀ ಎಲೆ ಸೋಸಿಟ್ಕೊಂಡೇನಿ, ತೊಳೆದು ಡ್ರೈ ಮಾಡಿಟ್ಕೊಂಡೇನಿ. ಅದನ್ನ ಫ್ರೈನೂ ಮಾಡಿ ಆಯ್ತು. ಈಗ ಇವಾಗ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಈ ಫ್ರೈ ಮಾಡಿದಂಥ ಮೆಂತ್ಯ ಸೊಪ್ಪು ಹಾಕೋನು. ಮೆಂತ್ಯ ಚಪಾತಿ ಹಸಿ ಸೊಪ್ಪನ್ನು ಹೆಚ್ಚು ಹಾಕಿ ಮಾಡ್ತೀವಿ. ಆಮೇಲೆ ಗ್ರ್ಯಾಂಡ್ ಮಾಡಿ ನೈಸ್ ಪೇಸ್ಟ್ ಮಾಡಿ ಹಾಕಿ ಚಪಾತಿ ಮಾಡ್ತೀವಿ. ಈ ಥರ ಒಂದು ಫ್ರೈ ಮಾಡಿ ಮಾಡೇನಿ, ಇದು ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಈ ವಿಧಾನದಾಗ ಮಾಡ್ರೆ ನೋಡಿರಿ. ಈಗ ಫ್ರೈ ಮಾಡಿದ ಮೆಂತ್ಯ ಸೊಪ್ಪೆಲ್ಲ ಹಾಕಿದೆ. ಸ್ವಲ್ಪ ಜೀರಿಗೆ ಹಾಕೋನು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಕಾಲು ಸ್ಪೂನ್ ಅಜ್ವಾಯಿನ್ ಹಾಕೋನು. ಕೈಯೊಳಗೆ ಕ್ರಷ್ ಮಾಡಿ ಹಾಕೋನು. ಒಳ್ಳೆ ಟೇಸ್ಟು ಹೌದು, ಡೈಜೆಷನ್ಗೂ ಹೌದು. ನೋಡಿರಿ, ಒಂದು ಸ್ಪೂನ್ ತುಪ್ಪ ಹಾಕತ್ತಾನೆ ಹಿಟ್ಟಿಗೆ. ಸ್ಮೂತಾಗಿ ಬರ್ತಾವು, ಟೇಸ್ಟಿಯಾಗಿ ಬರ್ತಾವು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ, ಕೈಲೇನ ಮಿಕ್ಸ್ ಮಾಡೋಣ. ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಚಪಾತಿ ಹದಕ್ಕೆ ಕಲಸಿಟ್ಕೊಳೋಣ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಒಂದು ಕಾಲು ಗಂಟೆ ಸೈಡಿಗೆ ಇಟ್ಬಿಡೋಣ ಗ್ರೇವಿ ಮಾಡೋವರೆಗೆ. ಹಿಟ್ಟು ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಅಲ್ಲಲ್ಲೇ ಮೆಂತ್ಯ ಸೊಪ್ಪಿನ ಎಲೆ. ಈ ಸಣ್ಣ ಮಕ್ಕಳಾತು ದೊಡ್ಡವರಾತು ಯಾರಾದರೂ ಸೊಪ್ಪುಗಳನ್ನು ತಿನ್ನಂಗಿಲ್ಲ ಅಂದ್ರೆ ಈ ಥರ ಮಾಡಿಕೊಡಬೇಕು. ಯಾರು ತಿನ್ನಲಿಲ್ಲದವರು ತಿಂತಾರೆ ನೋಡ್ರಿ, ಅಷ್ಟೊಂದು ಟೇಸ್ಟಿಯಾಗಿ ಬಂದಿರ್ತಾವೆ. ಇವಾಗ ಇದನ್ನ ಪ್ಲೇಟ್ ಮುಚ್ಚಿ ಸೈಡಿಗೆ ಇಟ್ಬಿಡೋಣ.
ಈಗ ಒಂದು ಮೀಡಿಯಮ್ ಎರಡು ಈರುಳ್ಳಿನ ಈ ಥರ ದೊಡ್ಡ ದೊಡ್ಡಕ್ಕೆ ಹೆಚ್ಕೊಂಡು ಫ್ರೈ ಮಾಡೋಣ. ಕಲರ್ ಚೇಂಜ್ ಆಗ್ಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು. ಎಣ್ಣೆ ಹಾಕಿ ಫ್ರೈ ಮಾಡೋದು ಮೀಡಿಯಮ್ ಉರಿ ಇಟ್ಕೊಂಡು. ನೋಡಿರಿ, ಇಷ್ಟಾರು ಸಾಕು ಒಂದು ಪ್ಲೇಟಿಗೆ ತೆಗೆದಿಡೋನು. ಇನ್ನು ಕ್ಯಾಪ್ಸಿಕಮ್ ತೊಗೊಳೋನು. ಒಂದು ಮೂರು ಕ್ಯಾಪ್ಸಿಕಮ್ ತೊಗೊಳೋನಿ, ದೊಡ್ಡ ದೊಡ್ಡಕ್ಕೆ ಹೆಚ್ಚೇನ ಅವನು ಅವನು ಫ್ರೈ ಮಾಡೋಣ ಎಣ್ಣೆ ಹಾಕಿ. ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ. ಪ್ರತಿದಿನ ಒಂದೇ ಥರ ಮಾಡ್ರೆ ತಿನ್ನೋಂಗಿಲ್ಲ. ಅವ್ರ ಲಂಚ್ ಬಾಕ್ಸಿಗಾಗಲಿ, ಮನ್ಯಾಗ ಟಿಫನ್ನಿಗಾಗಲಿ, ಊಟಕ್ಕಾಗಲಿ ಈ ಥರ ಮಾಡಿಕೊಡ್ರಿ. ಸಾಯಂಕಾಲವರೆಗೂ ಸ್ಮೂತಾಗಿರ್ತಾವೆ ಚಪಾತಿ. ಈಗ ನೋಡಿರಿ, ಕ್ಯಾಪ್ಸಿಕಮ್ ತೆಗೆದು ಸೈಡಿಗಿಟ್ಟೆ ಈರುಳ್ಳಿ ಕ್ಯಾಪ್ಸಿಕಮ್ಮ. ಇವಾಗ ಮತ್ತೆ ಎರಡು ಈರುಳ್ಳಿ ಹುರ್ಕೊಳಕತ್ತಾನೆ. ಇದು ಎದಕ್ಕಂದ್ರೆ ಗ್ರೈಂಡ್ ಮಾಡೋಕ್ಕಿದು, ಪೇಸ್ಟ್ ಮಾಡೋಕೆ. ಎರಡು ಈರುಳ್ಳಿ ಹಸಿ ಸ್ಮೆಲ್ ಹೋಗ್ಬೇಕು, ಕಲರ್ ಚೇಂಜ್ ಆಗ್ಬೇಕು. ಮೀಡಿಯಮ್ ಉರಿ ಇಟ್ಕೊಂಡು ಹುರಿತಾ ಇದ್ದೀನಿ. ಆನಂತರ ಎರಡು ಟೊಮೆಟೊ, ಎರಡು ಟೊಮೆಟೊನು ಇದ್ರಾಗ ಹಾಕಿ ಹುರಿಯೋನು. ಅದನ್ನು ದೊಡ್ಡ ದೊಡ್ಡಕ್ಕೆ ಹೆಚ್ಕೊಂಡೇನಿ, ಯಾಕಂದ್ರೆ ಗ್ರೈಂಡ್ ಮಾಡ್ತೇವಲ್ಲ ಅದಕ್ಕೆ. ಇದು ಕೂಡ ಹಸಿ ಸ್ಮೆಲ್ ಹೋಗ್ಬೇಕು, ಚೆಂದಾಗಿ ಸ್ಮೂತಾಗಿ ಫ್ರೈ ಆಗಬೇಕು. ಈ ಥರ ಒಂದು ಸಲ ಟ್ರೈ ಮಾಡಿರಿ, ಮನೆ ಮಂದೆಲ್ಲ ಇಷ್ಟಪಟ್ಟು ತಿಂತಾರೆ. ಕೊತ್ತಂಬರಿ ಹಾಕಿದೆ ಒಂದು ಹಿಡಿ, ಇದನ್ನು ಬಾಡಿಸ್ಕೊಳೋಣ. ನೋಡಿರಿ, ಒಂದು ಹತ್ತು ಹನ್ನೆರಡು ಪೀಸ್ ಗೋಡಂಬಿ ಹಾಕಬೇಕು, ಟೇಸ್ಟ್ ಡಬಲ್ ಆಗ್ತತಿ ಮತ್ತು ಮಕ್ಕಳಿಗೆ ಹೆಲ್ದಿ ಕೂಡ. ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡೋಣ.
ಒಂದು ಕಾಲು ಸ್ಪೂನ್ ಜೀರಿಗೆ ಹಾಕೋಣ, ಭಾಳ ಬೇಡ, ಕಾಲು ಸ್ಪೂನ್. ಒಂದು ಕಾಲು ಇಂಚು ಚಕ್ಕಿ ಹಾಕೋಣ, ತಟಗೆ ತಟಗೆ ಚಕ್ಕಿ ಹಾಕೋಣ. ಭಾಳ ಮಸಾಲೆ ಯೂಸ್ ಮಾಡಿ ಮಾಡಬಾರ್ದು, ಅದರ ಸ್ಮೆಲ್ ಬಂದ್ರೆ ತಿನ್ನೋಕ್ಕಾಗಲ್ಲ. ಕಡಿಮೆ ಇರಬೇಕು, ಸ್ಮೆಲ್ಲು ಬರಬಾರ್ದು, ತಿನ್ನಂಗೂ ಆಗಿರಬೇಕು. ಎರಡು ಮೂರು ಲವಂಗ ಹಾಕ್ಯಾನ ನೋಡಿರಿ, ಮೂರು ಲವಂಗ ಹಾಕ್ಯಾನಿ. ಕೊತ್ತಂಬರಿ ಕಾಳು ಒಂದು ಕಾಲು ಸ್ಪೂನ್. ಇದೆಲ್ಲ ಫ್ರೈ ಮಾಡ್ಕೊಳೋಣ, ಚೆಂದಾಗಿ ಫ್ರೈ ಮಾಡ್ಕೊಳೋಣ. ಸೂಪರ್ ಆದಂಥ ಈರುಳ್ಳಿ ಕ್ಯಾಪ್ಸಿಕಮ್ ಗ್ರೇವಿ ರೆಡಿ ಆಗ್ತತಿ ನಮ್ಮ ಮೆಂತೆ ಚಪಾತಿ ಜೋಡಿ. ದೊಡ್ಡವ್ರಿಗಾತು ಸಣ್ಣರಿಗಾತು ಏನಾದರೂ ಡಿಫ್ರೆಂಟಾಗಿ ಹೆಲ್ದಿ ಫುಡ್ಡನ್ನು ಮಾಡಿಕೊಡ್ಬೇಕು. ಒಂದು ಪಲಾವ್ ಎಲೆ ಹಾಕ್ತೀನಿ ನೋಡಿರಿ. ಇದು ಫ್ರೈ ಆಯಿತು, ಆರಾಕಿಡೋಣ ಸೈಡಿಗೆ. ಆರಾಕಿಟ್ಟು ಒಂದು ಮಸಾಲೆ ರೆಡಿ ಮಾಡ್ಕೊಳೋಣ. ಒಂದು ಬೌಲ್ ತೊಗೊಳೋಣ ಚಿಕ್ಕದು, ಅದ್ರಾಗ ಒಂದು ನಾಲ್ಕು ಸ್ಪೂನು ಮೊಸರು ಹಾಕ್ಕೊಳೋಣ. ಒಂದು ನಾಲ್ಕು ಸ್ಪೂನ್ ಮೊಸರು ಹಾಕ್ಕೊಂಡು ಅದ್ರಾಗ ಖಾರ ಪುಡಿ, ನಿಮಗೆ ಉಪ್ಪು ಖಾರ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕೋರಿ. ಎರಡು ಸ್ಪೂನ್ ಖಾರ ಪುಡಿ, ಅರ್ಧ ಸ್ಪೂನ್ ಅರ್ಶಿಣ ಪುಡಿ. ಈಗಾಗಲೇ ಹುರಿಯೋದ್ರಾಗ ಮಸಾಲೆ ಹಾಕ್ಯೇವು ನಾವು, ಲವಂಗ, ದಾಲ್ಚಿನ್ನಿ, ಜೀರಿಗೆ ಮತ್ತು ಕೊತ್ತಂಬರಿ ಕಾಳು. ಅದಕ್ಕಿಲ್ಲೇ ತಟ್ ತಟ್ಟಿಗೆ ಹಾಕೋಣ, ಚಿಟ್ಗಿ ಚಿಟ್ಗಿ ಅಂತವಲ್ಲ, ಕಾಲು spoon jeera powder, coriander powder, jeera powder, garam masala ಮನೆಯೊಳಗೆ ಮಾಡಿದಂಥದ್ದು ಇಟ್ಟಿಟ ಇಟ್ಟಿಟೆ ಹಾಕಿ ಮೊಸರೊಳಗೆ ಕಲಿಸಿ ಸೈಡಿಗಿಡೋಣ. ಚೆನ್ನಾಗಿ ಚೆಂದಾಗಿ ಮಿಕ್ಸ್ ಆಗ್ಬೇಕದು, ಆ ಥರ ಮಿಕ್ಸ್ ಮಾಡಿ ಸೈಡಿಗಿಡೋಣ. ಇವಾಗ ನೋಡಿರಿ ಗ್ರೈಂಡ್ ಮಾಡ್ಕೊಂಬಂದೀನಿ ಫ್ರೈ ಮಾಡಿದ್ದನ್ನು. ಅದೇ ಒಂದು ಪ್ಯಾನ್ ಇಟ್ಕೊಂಡು ಈಗ ಒಗ್ಗರಣೆ ಮಾಡೋಣ. ಒಂದೆರಡು ಸ್ಪೂನ್ ಆಯಿಲ್ ಹಾಕೋಣ, ಒಂದು ಸ್ಪೂನ್ ತುಪ್ಪ ಹಾಕೋಣ. ಈ ಬೆಣ್ಣೆ, ತುಪ್ಪ, ಚೀಸು ಎಲ್ಲಿ ಯೂಸ್ ಮಾಡ್ತೀರಿ, ಸೂಪರ್ ಟೇಸ್ಟಿ ಅದ ಆಗಿ ರೆಸಿಪಿ ಬರ್ತಾವೆ ನೋಡಿರಿ. ಎರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ತುಪ್ಪ ಹಾಕೇನಿ. ಈಗ ಗ್ರೈಂಡ್ ಮಾಡ್ಕೊಂಬಂದಂಥ ಪೇಸ್ಟ್ ಹಾಕಿಬಿಡೋಣ ಇದ್ರಾಗ. ಸಣ್ಣ ಉರಿ ಇಡೋಣ. ಈ ಮಸಾಲೆ ಎಲ್ಲ ಕುದಿಬೇಕು ಒಂದೆರಡು ನಿಮಿಷ.
ನೋಡಿರಿ ಕುದಿಯಾಕತ್ತತಿ. ಮಿಕ್ಸಿ ಜಾರ್ನ್ಯಾಗ ಸ್ವಲ್ಪ ಒಂದು ಟೀ ಕುಡಿಯೋ ಲೋಟಲ್ಲಿ ಅರ್ಧ ಲೋಟ ನೀರು ಹಾಕಿ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದೆರಡು ನಿಮಿಷ ಕುದ್ರೆ ಸಾಕಿದು. ನೋಡಿರಿ ಆಯಿಲ್ ಬಿಟ್ಕೊಂಡೈತಿ ಸುತ್ತು ಕಡೆ. ಇನ್ನೊಂದು ಸ್ವಲ್ಪ ಕುದೀಲಿ. ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬಿಡೋಣ. ನೋಡಿರಿ ಸೂಪರಾಗಿ ಕುದ್ದತಿ. ಸಣ್ಣ ಉರಿ ಇಟ್ಟು ಕುದಿಸ್ಬೇಕು, ತಳ ಹಿಡಿತತಿ. ನೋಡಿರಿ ಈ ಟೈಮ್ನಾಗ ಮೊಸರನ್ಯಾಗ ಕಲಸಿಟ್ಟಂಥ ಮಸಾಲ ಹಾಕೋಣ. ಅದು ಒಂದೆರಡು ಸೆಕೆಂಡ್, ಭಾಳ ಅಲ್ಲ, ಎರಡು ನಿಮಿಷ ಅಲ್ಲ, ಒಂದೆರಡು ಮೂರು ಸೆಕೆಂಡ್ ಕುದ್ರೆ ಸಾಕು. ಇದನ್ನು ಚೆಂದ ಮಿಕ್ಸ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಹೊಸ ಹೊಸ ರೆಸಿಪಿ ಮಾಡೋಕ್ಕೆ ಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನೋಡಿರಿ ಒಂದೆರಡು ಸೆಕೆ ಎರಡು ಮೂರು ಸೆಕೆಂಡ್ ಚೆಂದಾಗಿ ಇದು ಕುದ್ದ ನಂತರ ಫ್ರೈ ಮಾಡಿಟ್ಕೊಂಡಂಥ ಈರುಳ್ಳಿ ಕ್ಯಾಪ್ಸಿಕಮ್ ಹಾಕೋಣ. ಇನ್ನೇನು ಲೇಟ್ ಆಗಲ್ರಿ, ಪಟ್ನ ಒಂದೆರಡು ನಿಮಿಷದಾಗ ರೆಡಿ ಆಕತಿ ನಮ್ಮದು ಈರುಳ್ಳಿ ಕ್ಯಾಪ್ಸಿಕಮ್ ಗ್ರೇವಿ. ಏನಾದರೂ ಮನ್ಯಾಗ ವಿಶೇಷ ಟಿಫನ್ ಮಾಡಿರಿ, ರೆಸಿಪಿ ಮಾಡಿದ್ರಿ ಅಂದ್ರೆ ಮಕ್ಕಳು ಯಾರೇ ಆಗಲಿ ಅವ್ರಿಗೆ ಇಷ್ಟವಾಗಿದ್ದು ಮಾಡಿದ್ವಿ ಅಂದ್ರೆ ಪಟ್ನ ಟಿಫನ್ಗೆ ಊಟಕ್ಕೆ ಬರ್ತಾರೆ. ಅವ್ರಿಗೆ ಇಷ್ಟ ಇಲ್ಲದಿತ್ತು ಅಂದ್ರೆ ಆಮೇಲೆ ಉಣ್ತೀನಿ ಆಮೇಲೆ ಉಣ್ತೀನಿ ಅಂತಾರೆ. ಅದಕ್ಕೆ ಕಷ್ಟ ಆದರೂ ಪರವಾಗಿಲ್ಲ, ಹೆಲ್ದಿ ಫುಡ್ಡು ಎಲ್ಲರೂ ಇಷ್ಟಪಡೋಂಥದ್ದು ಮಾಡಿ ಊಟ ಮಾಡೋಣ. ಕೊತ್ತಂಬರಿ ಹಾಕಿದೆ ನೋಡಿರಿ. ಈಗ ಈಗ ರೆಡಿ ಆಯ್ತು ನಮ್ಮ ಗ್ರೇವಿ. ಸ್ವಲ್ಪ ಆಯಿಲ್ ಬಿಟ್ಕೋಬೇಕಾಯ್ತು, ಬಿಡಾಕತ್ತದ ನೋಡಿರಿ ಸುತ್ತು ಕಡೆ ಎಷ್ಟು ಚೆನ್ನಾಗಿ ಬಿಟ್ಟೈತಿ. ಸಾಕು ಇಷ್ಟ ಆದ್ರೆ ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ.
ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಆನಂತರ ಚಪಾತಿ ಹಿಟ್ಟು ಮೆಂತೆ ಹಾಕಿ ಕಲಸಿಟ್ಟನೆಲ್ಲ ಚಲೋ ನೆಂದಿರ್ತೈತಿ. ಒಂದೇ ಒಂದು ಚಪಾತಿ ಮಾಡಿ ತೋರಿಸ್ತೇನೆ ನಿಮ್ಗೆ, ಯಾಕಂದ್ರೆ ಫುಲ್ ವಿಡಿಯೋ ಲೆಂತಿ ಆಕತಿ, ನಿಮಗೆ ನೋಡೋಕ್ಕೂ ಬೇಜಾರಾಕತಿ. ಒಂದು ಮಾಡಿರು ಅಷ್ಟೇ, ಹತ್ತು ಮಾಡಿರು ಅಷ್ಟೇ, ಅದೇ ಥರ ಮಾಡೋದು ನೋಡ್ಕೊರಿ. ನೀವು ಇದೇ ಥರ ಮಾಡಿಕೊಂಡು ಟೇಸ್ಟಿ ಫುಡ್ಡು ಮತ್ತು ಹೆಲ್ದಿ ಫುಡ್ಡನ್ನು ಸೇವ್ ಸೇವನೆ ಮಾಡಿರಿ, ಮಕ್ಕಳಿಗೂ ಕೊಡಿರಿ. ನೋಡಿರಿ, ಈಗ ಚಪಾತಿ ಉಳ್ಳಿ ಎಷ್ಟು ತೊಗೊತೇವೆ ಅಷ್ಟೇ ತೊಗೋಬೇಕು. ಅದ್ರಾಗ ಚಪಾತಿ ಒಳಗೆ ಎಲೆ ಎಷ್ಟು ಚಂದ ಕಾಣಿಸ್ತಾವೆ ನೋಡಿರಿ, ಇಡೀ ಇಡೀ ಎಲೆ. ಈ ಥರ ಒಣ ಗೋಧಿ ಹಿಟ್ಟಿನಾಗೆದ್ದಿ ಲಟ್ಟಿಸ್ತೀನಿ. ಚಪಾತಿ ಹೆಂಗೆ ಮಾಡ್ತೇವೆ ಹಾಗೆ, ಮತ್ತೇನಿಲ್ಲ. ನೀವು ಎಷ್ಟು ತೆಳ್ಳಗೆ ಲಟ್ಟಿಸ್ತೀರಿ ಅಷ್ಟು ತೆಳ್ಳಗೆ ಬರ್ತಾವೆ. ಆದ್ರೆ ಅತಿ ತೆಳ್ಳಗೆ ಬೇಡ, ಸ್ವಲ್ಪ ಸ್ಮೂತಾಗಿರ್ಬೇಕು, ಅದು ಮೆತ್ತಗಿರ್ಬೇಕು. ಮಕ್ಕಳು ಲಂಚ್ ಬಾಕ್ಸಿಗೆ ಹಾಕಿರೋ ಇಷ್ಟಪಟ್ಟು ತಿಂತಾರೆ ನೋಡಿರಿ, ಖಾಲಿ ಮಾಡ್ಕೊಂಬರ್ತಾರೆ. ಈ ಥರ ಲಟ್ಟಿಸ್ತಾ ಹೋಗ್ಬೇಕು. ಭಾಳ ಗಟ್ಟಿ ಇರಬಾರ್ದು ಹಿಟ್ಟು, ಸ್ಮೂತಾಗಿರ್ಬೇಕು. ನೆಂದಿಂದ ಇನ್ನೂ ಹೂವಿನಂಗಾಗಿರ್ತೈತಿ ನೋಡಿರಿ, ಎಷ್ಟು ಚಂದ ಲಟ್ಸಕ್ಕೆ ಬರಾಕತ್ತೈತಿ. ಅದ್ರಾಗ ಎಲೆ ನೋಡಿರಿ, ಡಿಸೈನ್ ಬಂದಂಗೆ ಬರಾಕತ್ತಾವು ಮೆಂತೆ ಎಲೆ. ಬಹಳ ಟೇಸ್ಟಿಯಾಗಿದ್ದು ರೀ ಮೆಂತೆ ಚಪಾತಿ, ಆಮೇಲೆ ಕ್ಯಾಪ್ಸಿಕಮ್ ಈರುಳ್ಳಿ ಗ್ರೇವಿ, ಸೂಪರ್ ಕಾಂಬಿನೇಷನ್. ಅದ್ರ ಪನ್ನೀರ್ ಕುಡಿಸಿದ್ರು ನಡಿತೈತೆ ರೀ, ಇನ್ನೂ ಡಬಲ್ ಟೇಸ್ಟ್ ಆಕತಿ ಗ್ರೇವಿಯೊಳಗೆ. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾವೆ. ಸೂಪರ್ ಆದಂಥ ಮೆಂತೆ ಚಪಾತಿ ರೆಡಿ ಆಕತಿ. ಬೇಯ್ಸೋದು ತೋರಿಸ್ತೇನೆ. ಬೇಯ್ಸೋದು ಏನಿಲ್ಲ, ಹಂಚು ಕಾಯಕ್ಕಿಟ್ಟಿನ ಆಲ್ರೆಡಿ. ಹಂಚಿಗೆ ಸ್ವಲ್ಪ ಎಣ್ಣೆ ಹಚ್ಚೋಣ. ನೋಡಿರಿ, ಹಂಚು ಕಾದೈತಿ, ಹಂಚಿಗೆ ಎಣ್ಣೆ ಹಚ್ಚ ಹಚ್ಚೋಣ. ಹಚ್ಚಿ ಎರಡೂ ಸೈಡ್ ಚಂದ ಬೇಯಿಸ್ಕೊಂಬಿಟ್ರೆ ಮುಗೀತು ನೋಡಿರಿ. ನಾ ಹಾಕಂಥ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡಿರಿ, ಎರಡೂ ಸೈಡ್ ಕಲರ್ ಚೇಂಜ್ ಆಗ್ಬೇಕು, ಅಷ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಸು ಉರಿ ಜೋರಿರಬೇಕು, ಪಟ ಪಟ ಬೇಯಿಸ್ಕೋಬೇಕು ಎರಡೂ ಸೈಡು. ಯಾಕಂದ್ರೆ ಇದು ಗೋಧಿ ಹಿಟ್ಟಾಗಿರೋದ್ರಿಂದ ಚೆಂದಾಗಿ ಬೇಯಬೇಕು, ಹಸಿ ಬಿಸಿ ತಿನ್ನಬಾರ್ದು, ಆರೋಗ್ಯಕ್ಕೆ ಸಮಸ್ಯೆ ಆಕತಿ. ಜೋಳದ ಹಿಟ್ಟು ಸ್ವಲ್ಪ ಹಸಿ ಇದ್ರೆ ನಡಿತೈತಿ, ಆದ್ರೆ ಗೋಧಿ ಹಿಟ್ಟು ಮಾತ್ರ ಚೆಂದಾಗಿ ಬೇಯಬೇಕು. ಎರಡೂ ಸೈಡ್ ಚೆಂದಾಗಿ ಬೇಯಿಸ್ರಿ.
ಈಗ ನೋಡಿರಿ, ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ. ನಮ್ಮ ಬೆಳಗಿನ ನಾಷ್ಟ ಮೆಂತೆ ಚಪಾತಿ ಕ್ಯಾಪ್ಸಿಕಮ್ ಈರುಳ್ಳಿ ಗ್ರೇವಿ ಸೂಪರಾಗಿರ್ತದೆ ನೋಡಿರಿ. ಎಷ್ಟು ಸ್ಮೂತಾಗ್ಯಾವ ಚಪಾತಿ. ಸಾಯಂಕಾಲವರೆಗೆ ಹಿಂಗೆ ಇರ್ತಾವ್ರಿ. ಆದ್ರೆ ಕಾಟನ್ ಬಟ್ಟೆಯೊಳಗೆ ಸುತ್ತಿ ಬಾಕ್ಸ್ನಾಗ ಇಡಬೇಕು. ಜೊತೆಗೆ ಎರಡು ಪೀಸ್ ಈರುಳ್ಳಿ. ಇನ್ನೇನು ಬೇಕು ರೀ? ಸೂಪರ್ ಆದಂಥ ನಾಷ್ಟ ರೆಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.